ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಪ್ರಿಯ ಸಹೋದರಿಯರಿಗೆ, ನನ್ನ ಪ್ರಿಯ ಸಹೋದರರಿಗೆ ಹೃದಯಪೂರ್ವಕ ವಂದನೆಗಳು. ಈ ಸಮಯದಲ್ಲಿ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಲೂಕ 21ನೇ ಅಧ್ಯಾಯ 1ನೇ ವಚನದಿಂದ 4ನೇ ವಚನದವರೆಗೂ ಓದಿಕೊಳ್ಳೋಣ. ಯೇಸು ತಲೆ ಎತ್ತಿ ನೋಡಿ ಐಶ್ವರ್ಯವಂತರು ಕಾಣಿಕೆಗಳನ್ನು ಬೊಕ್ಕಸದಲ್ಲಿ ಹಾಕುವುದನ್ನು ಕಂಡನು. ಆಗ ಒಬ್ಬ ಬಡವಿಧವೆಯು ಬಂದು 2 ಕಾಸುಗಳನ್ನು ಹಾಕಲು ಆತನು ಅದನ್ನು ನೋಡಿ, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಈ ಬಡವಿಧವೆ ಎಲ್ಲರಿಗಿಂತಲೂ ಹೆಚ್ಚು ಹಾಕಿದ್ದಾಳೆ. ಹೇಗೆಂದರೆ ಅವರೆಲ್ಲರೂ ತಮಗೆ ಸಾಕಾಗಿ ಮಿಕ್ಕಿದ್ದರಲ್ಲಿ ಕಾಣಿಕೆ ಕೊಟ್ಟರು, ಈಕೆಯೋ ತನ್ನ ಬಡತನದಲ್ಲಿಯೂ ತನಗಿದ್ದ ಜೀವನವನ್ನೆಲ್ಲ ಕೊಟ್ಟು ಬಿಟ್ಟಳು ಅಂದನು. ನೋಡಿ ಪ್ರಿಯರೇ, ಇಲ್ಲಿ ಐಶ್ವರ್ಯವಂತರು ಕಾಣಿಕೆಗಳನ್ನು ಕೊಟ್ಟರು. ತಮಗೆ ಸಮೃದ್ಧಿ ಇದ್ದರೂ, ಐಶ್ವರ್ಯವಿದ್ದರೂ, ಏನು ಕಮ್ಮಿ ಇಲ್ಲದವರಾಗಿದ್ದರೂ ಕೆಲವೊಂದು ಕಾಣಿಕೆಗಳನ್ನು ಮಾತ್ರ ಕೊಟ್ಟರು. ಆದರೆ ಒಬ್ಬ ಬಡವಿಧವೆಯು ತನ್ನ ಹತ್ತಿರ ಇದ್ದಂತಹ ಒಂದೇ ಒಂದು ಕಾಸನ್ನು ದೇವರಿಗೆ ಸಮರ್ಪಿಸಿದಳು. ದೇವರು ಆ ಬಡವಿಧವೆಯ ಕಾಣಿಕೆಯನ್ನು ಮೆಚ್ಚಿದರು ಪ್ರಿಯರೇ. ಜ್ಞಾನೋಕ್ತಿ 3ನೇ ಅಧ್ಯಾಯ 9ನೇ ವಚನ ಓದಿಕೊಳ್ಳೋಣ. ನಿನ್ನ ಆದಾಯದಿಂದಲೂ ಬೆಳೆಯ ಪ್ರಥಮ ಫಲದಿಂದಲೂ ಯೆಹೋವನನ್ನು ಸನ್ಮಾನಿಸು. ಹೀಗೆ ಮಾಡಿದರೆ ನಿನ್ನ ಕಣಜಗಳು ಸಮೃದ್ಧಿಯಿಂದ ತುಂಬುವುವು, ತೊಟ್ಟಿಗಳಲ್ಲಿ ದ್ರಾಕ್ಷಾರಸವು ತುಂಬಿ ತುಳುಕುವುದು. ನೋಡಿ ಪ್ರಿಯರೇ, ಈ ದಿನಗಳಲ್ಲಿ ನಾವು ಕಾಣಿಕೆಗಳನ್ನು ಕೊಡುವುದಕ್ಕೆ ಹಿಂದೆಗೆಯುತ್ತೇವೆ. ಆದರೆ ದೇವರ ವಾಕ್ಯವು ಹೇಳುತ್ತದೆ, ಕೊಡಿರಿ ಕೊಡಲ್ಪಡುವುದು. ನೀವು ಕೊಟ್ಟಾಗ ನಿಮ್ಮ ಕುಟುಂಬಗಳು ಸಮೃದ್ಧಿಯಿಂದ ಆಶೀರ್ವದಿಸಲ್ಪಡುವುದು. ಪ್ರಿಯರೇ, ನಾವು ಕಾಣಿಕೆಯನ್ನು ಕೊಡುವಾಗ ಪೂರ್ಣ ಹೃದಯದಿಂದ ಯಥಾರ್ಥದಿಂದ ಸಮರ್ಪಿಸಬೇಕು ಪ್ರಿಯರೇ. ಆಗ ನಮ್ಮ ಕುಟುಂಬದಲ್ಲಿರುವ ಎಲ್ಲ ಕಷ್ಟಗಳು, ಕೊರತೆಗಳು, ಬಡತನ ಎಲ್ಲವೂ ಹೋಗಿ ನಮ್ಮ ಕುಟುಂಬಗಳು ಸಮೃದ್ಧಿಯಾಗಿ ಆಶೀರ್ವದಿಸಲ್ಪಡುತ್ತವೆ. ಆದುದರಿಂದ ನಾವು ಪ್ರತಿಯೊಬ್ಬರು ಕಾಣಿಕೆಗಳನ್ನು ಕೊಡುವಾಗ ಯಥಾರ್ಥ ಹೃದಯದಿಂದ ದೇವರಿಗೆ ಪ್ರಥಮ ಸ್ಥಾನವನ್ನು ಕೊಟ್ಟು ನಾವು ಯಥಾರ್ಥ ಹೃದಯದಿಂದ ಪ್ರಥಮ ಸ್ಥಾನವನ್ನು ದೇವರಿಗೆ ಕೊಡಬೇಕು ಪ್ರಿಯರೇ. ಹೀಗೆ ಮಾಡಿದರೆ ನಮ್ಮ ಕುಟುಂಬಗಳು ಆಶೀರ್ವದಿಸಲ್ಪಡುತ್ತವೆ. ಚಿಕ್ಕ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಪರಿಶುದ್ಧಾತ್ಮನೇ ಸ್ತೋತ್ರಪ್ಪ, ಸರ್ವಶಕ್ತನೇ ಸ್ತೋತ್ರ. ಹೌದು ಕರ್ತನೆ, ಈ ಸಮಯದಲ್ಲಿ ಕರ್ತನೆ ನಮ್ಮೊಟ್ಟಿಗೆ ನೀನು ಮಾತನಾಡಿದಕ್ಕಾಗಿ ಕೋಟ್ಯಾನುಕೋಟಿ ಸ್ತೋತ್ರ. ಹೌದು ಕರ್ತನೆ, ನಾವು ನಿನಗೆ ಅಪಕಾಣಿಕೆಗಳನ್ನು ಕೊಡುವಾಗ ಯಥಾರ್ಥ ಹೃದಯದಿಂದ ಪ್ರಥಮ ಸ್ಥಾನವನ್ನು ಕೊಟ್ಟು ಕರ್ತನೆ ಯಥಾರ್ಥವಾಗಿ ನಾವು ಕೊಡುವಂತೆ ಸಹಾಯ ಮಾಡು. ನಮ್ಮ ಕುಟುಂಬಗಳಲ್ಲಿ ಎಲ್ಲ ವಿಷಯದಲ್ಲೂ ಅಪ್ಪ ನಿನಗೆ ಪ್ರಥಮ ಸ್ಥಾನವನ್ನು ಕೊಡುವಂತೆ ನಮ್ಮ ಕುಟುಂಬಗಳನ್ನು ಬಲಪಡಿಸು, ಆಶೀರ್ವದಿಸು ಕರ್ತನೆ. ಅಪ್ಪ, ಪ್ರಾರ್ಥನೆಯನ್ನು ಕೇಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ದರ್ಶಿಸು.
ಒಬ್ಬೊಬ್ಬ ವಿಶ್ವಾಸಿಗಳ ಕುಟುಂಬಗಳನ್ನು ದರ್ಶಿಸು, ಒಬ್ಬೊಬ್ಬ ಸೇವಕರ ಕುಟುಂಬಗಳನ್ನು ದರ್ಶಿಸು ಕರ್ತನೆ. ಪ್ರಪಂಚದಲ್ಲಿರುವ ಎಲ್ಲ ಜನರನ್ನು ದರ್ಶಿಸು ಕರ್ತನೆ. ಒಬ್ಬೊಬ್ಬ ಕುಟುಂಬಗಳು ಕೂಡ ಆಶೀರ್ವದಿಸಲ್ಪಡಬೇಕು ಕರ್ತನೆ. ಹೌದು ಕರ್ತನೆ, ಅಪ್ಪ ನೀನು ಒಂದೊಂದು ಕುಟುಂಬವನ್ನು ಅಪ್ಪ ನೀನು ಆಶೀರ್ವದಿಸುವಂಥ ದೇವರು ಕರ್ತನೆ. ಈ ಸಮಯದಲ್ಲಿ ಎಲ್ಲ ಕುಟುಂಬಗಳನ್ನು ಆಶೀರ್ವದಿಸಿದಕ್ಕಾಗಿ ಕೋಟ್ಯಾನುಕೋಟಿ ಸ್ತೋತ್ರ. ಅವರ ಕುಟುಂಬದಲ್ಲಿರುವ ಎಲ್ಲ ಕೊರತೆಗಳು, ಕಷ್ಟಗಳನ್ನು ಬಿಡುಗಡೆ ಮಾಡಿದ್ದಕ್ಕಾಗಿ ಕೋಟ್ಯಾನುಕೋಟಿ ಸ್ತೋತ್ರ. ಈ ಚಿಕ್ಕ ಪ್ರಾರ್ಥನೆ ಯೇಸುವಿನ ಪರಿಶುದ್ಧ ದಿವ್ಯನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್.